ಅಂತೂ ಆ ಪಾಪಿ ಕೈಯಿಂದ ನಾನು ತಪ್ಪಿಸ್ಕೊಂಡು ಬಂದೆ.
ಏ ಹಣಿಮ್ಯಾ, ನಿಲ್ಲು ಮಗನೇ. ಒಂದು ಹೆಜ್ಜೆ ಮುಂದಿಟ್ಟಿದ್ದಾದರೆ ನನ್ನ ಪಿಸ್ತೂಲಿನಿಂದ ನಿನ್ನ ಪ್ರಾಣ ಗಾಳಿಗೆ ಹಾರಿಸಿ ಬಿಡುತ್ತೀನಿ ಮಗನೇ, ಎಚ್ಚರ.
ಬೇಡ ಜಯರಾಜ್, ಬೇಡ, ನನ್ನ ಕೊಲ್ಲಬೇಡ.
ನಿನಗೆ ಪ್ರಾಣ ಭಿಕ್ಷೆ ಬೇಕಾದರೆ ಕೈಯಲ್ಲಿರುವ ಹಣದ ಬ್ಯಾಗವನ್ನು ನನಗೆ ಕೊಟ್ಟು ತಿರುಗಿ ನೋಡದೆ ಹೊರಟು ಹೋಗು ಇಲ್ಲಿಂದ.
ಇಲ್ಲ, ನಾ ಇದು ಕಷ್ಟಪಟ್ಟು ಗಳಿಸಿದ ಹಣ, ನಾನು ಕೊಡೋದಿಲ್ಲ.
ಕಷ್ಟಪಟ್ಟು ಬೇರೆಯವರ ಶ್ರಮಪಟ್ಟ ಗಳಿಸಿದ ಹಣವನ್ನು ದೋಚುವನೇ ಈ ಜಯರಾಜನ ಕಾಯಕ? ಮೊದಲು ಮೊದಲು ಹಣ ಕೊಡು, ಇಲ್ಲವಾದರೆ ನಿನ್ನ ಪ್ರಾಣ ಹಕ್ಕಿಯಂತೆ ಹಾರಿ ಹೋಗುವುದು ಖಂಡಿತ.
ಬೇಡ ಜಯರಾಜ್, ಬೇಡ, ನನ್ನ ಕೊಲ್ಲಬೇಡ. ಅಯ್ಯೋ, ಯಾರಾದ್ರೂ ನನ್ನ ಕಾಪಾಡಿ, ಯಾರಾದ್ರೂ ನನ್ನ ಕಾಪಾಡಿ.
ಇಂಥ ದಟ್ಟವಾದ ಕಾಡಿನಲ್ಲಿ ನಿನ್ನನ್ನು ಕಾಪಾಡುವವರು ಯಾರು ಬರುವುದಿಲ್ಲ ಮಗನೇ. ಸುಮ್ಮನೆ ಆ ಬ್ಯಾಗು ನನಗೆ ಕೊಟ್ಟು ಬಿಡು.
ನಿಮ್ಮಂತ ನರಪಿಶಾಚಿಗಳು ಬೇಟೆ ಆಡಲು ಯಾರೊಬ್ಬ ಬಂದೇ ಬರ್ತಾನೆ. ಬಡವನ ರಕ್ತ ಕುಡಿದು ಕೊಬ್ಬರಿನ ದೇಹವನ್ನು ಸೀಳಿದಕ್ಕೆ ಆ ಸೀಮಾ ಬಂದೇ ಬರ್ತಾನೆ, ಇದು ಖಂಡಿತ. ಈ ಬ್ಯಾಗ ಮಾತ್ರ ನಿನ್ನ ಕೈಲಿ ನಾನು ಕೊಡೋದಿಲ್ಲ.
ಬಾಯಿ ಮಾತಿನಿಂದ ಉಪದೇಶ ಹೇಳಿದರೆ ಸಾಲಲಾರದು ಈ ಸೂರ್ಯ ಮಗನಿಗೆ. ನನ್ನ ಪಿಸ್ತೂಲಿನಿಂದ ಮಾತನಾಡಿಸಬೇಕಾಗುತ್ತದೆ ಈ ಬಡ್ಡಿ ಮಗನಿಗೆ.
ಬೇಡ, ನನ್ನ ಕೊಲ್ಲಬೇಡ. ಯಾರಾದ್ರೂ ನನ್ನ ಕಾಪಾಡಿ, ಯಾರಾದ್ರೂ ನನ್ನ ಕಾಪಾಡಿ.
ನಿಲ್ಲಿಸು ಮಗನೇ ನಿನ್ನ ದರ್ಪವನ್ನು. ಗುಂಡು ಹಾರಿಸಿದೆ ನಿಜಾದರೆ ನಿನ್ನ ರುಂಡವನ್ನು ಈ ಧರಣಿಗೆ ಉರುಳಿಸಬೇಕಾಗುತ್ತದೆ. ಎಚ್ಚರ, ಎಚ್ಚರ! ಈ ಜೈರಾಜನ ರಕ್ತದ ನನ್ನ ರುಂಡ ಚೆಂಡಾಡುವ ಬಂಡಗಂಡು ನೀನು ಯಾವನೇ? ಈ ಜೈರಾಜನ ರಕ್ತದ ಸವಿ ನೋಡಬೇಕಾದರೆ ಏಳು ಜನ್ಮ ಎತ್ತಬೇಕಾಗುತ್ತದೆ. ಎಚ್ಚರ ಮಗನೇ. ಏತಕ್ಕಿನ ಗಂಡ? ಬಡವರ ಶ್ರಮ ಪಟ್ಟ ಗಳಿಸಿದ ಹಣವನ್ನು ದೋಚಿಕೊಂಡು ಹೋಗುವ ಹರಾಮ್ಖೋರ್ ನನ್ನ ಮಗನೇ, ಸುಮ್ಮನೆ ಹೊರಟು ಹೋಗು. ಏಕೆ ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಮಗನೇ. ನಿಮ್ಮಂತ ಬಡ ಭಿಕಾರಿಗಳನ್ನು ತುಳಿಯುವುದಕ್ಕಾಗಿ ಬಂದಿದ್ದೇನೆ, ತುಳಿಯುವುದಕ್ಕಾಗಿ ಹುಟ್ಟಿದ್ದೇನೆ.
ಅದನ್ನು ಕೇಳಲು ನೀನ್ಯಾವನೇ? ನ್ಯಾಯವನ್ನು ದೊರಕಿಸಲು ಕೊಡಲು ಬಂದ ನಾನೊಬ್ಬ ಕಕ್ಷಿದಾರ. ಎಲ್ಲ ನ್ಯಾಯವನ್ನು ನಡೆಯುತ್ತಿದ್ದ ಹೌದು, ಈ ಜಯಸಿಂಹ ಪ್ರತ್ಯಕ್ಷ ಆಗಿ ಹೋಗುತ್ತಾನೆ. ದೌರ್ಜನ್ಯದಿಂದ ಬಡವರ ಹೊಟ್ಟೆ ಮೇಲೆ ಹೊಡೆಯುವ ನಿಮ್ಮಂತ ಪುಂಡರ ರುಂಡವನ್ನು ಚಂಡಾಡಲು ಬಂದು ಈ ಕಾಡಿನ ರಾಜಾಧಿರಾಜ ಜಯಸಿಂಹ ಮಗನೇ.
ಏ ಜಯಸಿಂಹ! ಎಲ್ಲಿ ಹೋದರೂ ನನ್ನ ಕೆಲಸಗಳಿಗೆ ಅಡ್ಡಿಯಾಗಿ ಬರ್ತಾ ಇದೀಯ ಮಗನೇ. ಇದು ಸರಿ ಇರಲ್ಲ. ನನ್ನ ವ್ಯವಹಾರದಲ್ಲಿ ಯಾರೇ ತಲೆ ಹಾಕಿದರು ಅವರ ತಲೆಯನ್ನು ತೆಗೆಯದೆ ಬಿಡಲ್ಲ ಈ ಜೈಲ.
ಏ ಜೈಲ! ನನ್ನ ಕಣ್ಣೆದುರಿಗೆ ಅನ್ಯಾಯವನ್ನು ನಡೀತಿದ್ದರು ಅದನ್ನು ಸಹಿಸಿಕೊಂಡು ಸುಮ್ಮನೆ ಹೋಗಲು ನಾನೇನು ಕೈಗೆ ಬಳೆ ಕಟ್ಟಿಲ್ಲ ಮಗನೇ. ಈ ಜಯಸಿಂಹ ಬರೆ ಗರ್ಜಿಸಿದರೆ ಸಾಕು, ನಿನ್ನ ಅರ್ಧ ಆಯಸ್ಸು ಕಡಿಮೆ ಆಗುತ್ತದೆ. ಎಚ್ಚರದಿಂದ ಮಾತನಾಡು ಮಗನೇ.
ಗರ್ಜಿಸಲು ನೀನು ಹುಲಿಯವೋ ಅಥವಾ ಸಿಂಹವೋ?
ಅವನ ಎರಡೂವನ್ನು ಮೀರಿಸಿದವನೇ ಈ ಜಯಸಿಂಹ.
ಇಷ್ಟೊಂದು ಬಂಡತನದಿಂದ ಹಾರಾಡುತ್ತಾ ಇದೆಯಲ್ಲ ಮಗನೇ, ಹಿಂದೆ ನಿನ್ನ ತಂದೆ ತಾಯಿಗಳನ್ನು ಜೀವಂತವಾಗಿ ಗುಡಿಸಲಿಗೆ ಬೆಂಕಿ ಇಟ್ಟಾಗ ಎಲ್ಲಿ ಹೋಗಿದ್ದಾನೆ ಆ ನಿನ್ನ ಗರ್ಜನೆ ಆವೇಶ?
ಸುಮ್ಮನೆ ಹಿಂದಿನ ವಿಷಯವನ್ನು ಹೇಳಿ ನನ್ನನ್ನು ಕೆಣಕಬೇಡ. ನನ್ನ ಹೃದಯದಲ್ಲಿ ಹತ್ತಿ ಉರಿತಿರುವ ಬೆಂಕಿಗೆ ಮತ್ತಷ್ಟು ತುಪ್ಪ ಸುರಿಯಬೇಡ. ನನ್ನ ತಂದೆ ತಾಯಿನ ಕೊಲೆಗೈದ ಆ ಪಾಪಿ ಯಾರು ಅನ್ನೋದು ಗೊತ್ತಾದರೆ ಅವನ ದೇಹದಲ್ಲಿ ಇರೋದು ಒಂದೊಂದು ಅಂಗ ಅಂಗವನ್ನು ಸೀಳಿ ಒಂದೊಂದು ದಿಕ್ಕಿಗೆ ಎಸೆಯುತ್ತೇನೆ. ಅಂದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಏ ಜಯಸಿಂಹ, ಸುಮ್ಮನೆ ಮಾತಿನಿಂದ ಕೊಚ್ಚಿಕೊಂಡರೂ ಸಾಲಲಾರದು ಮಗನೇ. ಮಾಡಿ ತೋರಿಸು. ಈ ಅಣ್ಣನ ಕಾಪಾಡಲು ಬಂದಿದೆಯಲ್ಲ, ಇವನು ನಿನಗೇನಾಗಬೇಕೇ? ಸುಮ್ಮನೆ ಇವನನ್ನು ನನಗೆ ಒಪ್ಪಿಸಿ ಬಿಡು. ಇಲ್ಲವಾದರೆ ಇದರಲ್ಲಿದ್ದ ಹಣವನ್ನು ಇಬ್ಬರು ಸಮನಾಗಿ ಹಂಚಿಕೊಂಡರಾಯಿತು.
ಎಲುಬು ಕೊಡುವ ನಾಯಿ, ನೀನು ಹೇಸಿಗೆ ತಿನ್ನುವುದಲ್ಲದೆ ಮತ್ತೊಬ್ಬರಿಗೆ ಹಂಚಲು ಬಂದಿದ್ದಾನೆ. ನಾಚಿಕೆ ಆಗೋದಿಲ್ಲ ನಿನ್ನ ಜನ್ಮಕ್ಕೆ? ಬಡವರ ತೋಟವನ್ನು ಕಬಳಿಸಿ ಅವರನ್ನು ಮರಗಿಸಿದರೆ ಅವರ ಶಾಪ ನಿನಗೆ ತಟ್ಟದೆ ಬಿಡುವುದಿಲ್ಲ ಮಗನೇ. ಕ್ರಮವಿಲ್ಲದ ಕಟ್ಟಿದ ನಿನ್ನ ಗಾಜಿನ ಅರಮನೆ ಕಳಚಿ ಬೀಳುವುದು ಖಂಡಿತ ಮಗನೇ. ಮೈಯೆಲ್ಲ ಇಸ ತುಂಬಿಕೊಂಡಿರುವ ಇಸ ಸರ್ಪ ನೀನು. ಯಾವತ್ತಿದ್ರೂ ಇಸ ಕರುವನೇ ನಿನ್ನ ಕೆಲಸ ಅಂತ ಕಾಣುತ್ತದೆ.
ಏ ಜಯಸಿಂಹ, ನಾನು ವಿಷವಾದರೂ ತಾರುತ್ತೇನೆ, ಯಮಲೋಕಕ್ಕಾದರೂ ಕಳಿಸುತ್ತೇನೆ. ಸತ್ತೆಂದರೆ ನಿಮ್ಮಂತ ಬಡ ಭಿಕಾರಿಗಳನ್ನು ತುಳಿಯುವುದಕ್ಕಾಗಿ ಬಂದಿದ್ದೇನೆ, ತುಳಿಯುವುದಕ್ಕಾಗಿ ಹುಟ್ಟಿದ್ದೇನೆ. ಇಲ್ಲದ ವೇದಾಂತ ನನಗೆ ಬೇಕಾಗಿಲ್ಲ. ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲದೆ ಹೊರಟ ಹೋಗು. ಇಲ್ಲವಾದರೆ ಈ ಕೆರೆಯ ದಂಡೆ ಮೇಲೆ ಬೀಳಬೇಕಾಗುತ್ತದೆ ನಿನ್ನ ಹೆಣ, ಪ್ರಾಣ.
ಏ ಜಯರಾಜ್, ನನ್ನ ಪ್ರಾಣವನ್ನು ಅಪೇಕ್ಷಿಸುವ ನಿನ್ನ ಹೆಣ ನನ್ನ ಪಾದಕ್ಕೆ, ನಿನ್ನ ಪ್ರಾಣ ಶಿವನ ಪಾದಕ್ಕೆ ಸೇರುವುದು ಖಚಿತ ಮಗನೇ. ಜಯರಾಜ್, ನೀನು ಮಾಡಿರೋ ಮೋಸ, ವಂಚನೆ, ಅನ್ಯಾಯದಿಂದ ಕಟ್ಟಿದ ನಿನ್ನ ಸಾಮ್ರಾಜ್ಯವನ್ನು ನಾಶ ಮಾಡದಿದ್ದರೆ ನನ್ನ ಹೆಸರು ಜಯಸಿಂಹನೇ ಅಲ್ಲ. ಮಿಸ್ಟರ್ ಜಯರಾಜ್, ಬರ್ತೇನೆ ಮಗನೇ.
ಹೋಗು, ಹೋಗು ಜಯಸಿಂಹ, ಹೋಗು. ನಿನ್ನನ್ನು ಬದುಕಲು ಬಿಟ್ಟರೆ ನನ್ನ ಜೀವಕ್ಕೆ ಅಪಾಯ. ಹೇಗಾದರೂ ಮಾಡಿ ನಿನ್ನ ಜೀವಕ್ಕೆ ಮಂಗಳ ಹಾಡುವೆ ನನ್ನ ಬುದ್ಧಿ ಚತುರತೆಯಿಂದ. ಎಲ್ಲಿ ಹೋದರೂ ನನ್ನ ಎಲ್ಲ ಕೆಲಸಗಳಿಗೆ ಅಡ್ಡಿಯಾಗಿ ಬರ್ತಾ ಇದೀಯ ಮಗನೇ. ನಿನ್ನನ್ನು ಸುಮ್ಮನೆ ಬಿಡುವುದೇ ಇಲ್ಲ. ಹೇಗಾದರೂ ಮಾಡಿ ಕೊಲೆ ಮಾಡಲೇಬೇಕು.